ಅಣ್ಣಾರ ಒಂದ್ ಸ್ವಲ್ಪ ತಡ್ರಿ.
ಮತ್ತೇನಾದ್ರಿ?
ಅನಾರ ಅನಾರ ಸ್ವಲ್ಪ ಪೆಟ್ರೋಲ್ ಖಾಲಿ ಆಗ್ಯದ್ರಿ, ಗಾಡಿ ಕೊಡ್ತೀರಿ ಏನ್? ಸ್ವಲ್ಪ ಪೆಟ್ರೋಲ್ ತಗೊಂಡ್ಬರ್ತೀನಿ.
ಏನೋ ದೋಸ್ತ, ಡೈರೆಕ್ಟ್ ಗಾಡಿನೇ ಕೇಳ್ತಾನಲ್ಲ ಅವ.
ಏ ಸ್ವಲ್ಪ ಪೆಟ್ರೋಲ್ ಖಾಲಿ ಆಗ್ಯದ ಹೇಳ. ಹೌದು, ಗಾಡಿ ತಗೊಂಡ್ ಆ ಕಡೆ ಹೆಂಗ್ ಮಾಡ್ಲಪ್ಪ ನಾನು?
ಸರ್, ನನ್ ಗಾಡಿ ಇಲ್ಲೇ ಐತಿಲ್ರಿ, ಸ್ವಲ್ಪ ಹೋಗೋಣ ಬಂದ್ ಬಿಡ್ತೀನಿ ರೀ ಐದ್ ನಿಮಿಷನ್ಯಾಗ ಪೆಟ್ರೋಲ್ ತಗೊಂಡ್.
ಜಲ್ದಿ ಹೋಗ್ ನೋಡ್ರಿ.
ಹೋಗೋಣ ಬರ್ತೀನಿ ಸರ್ ಐದ್ ನಿಮಿಷನ್ಯಾಗ.
ದೋಸ್ತ ಜಲ್ದಿ ಬರ್ತೈತೆ ಹೇಳಿ ಹೋಗ್ಬಾರ್ದು. ಜಲ್ದಿ ಬರ್ರಿ.
ಆಯ್ತು ಸರ್, ಆಯ್ತು sir, sir thanks thanks sir.
ಸಾವಕಾಶ ಹೋಗಿ ಸ್ವಲ್ಪ ಜಲ್ದಿ ಬರ್ರಿ, ನಾನು ಮುಂದಕ್ಕೆ ಹೋಗ್ಬೇಕಾ?
ಆಯ್ತು ಸರ್, ಹೋಗೋಣ ಬಂದ್ಬಿಡ್ತೀನಿ.
ದವಾಖಾನಿಗ್ ಒಂದ್ ಹೋಗ್ಬೇಕು, ಬಸ್ ಎರ ಬರಲ್ತು. ಅಲ್ಲರ ಸಿಕ್ಕಾಪಟ್ಟಿ ಪಾಳೆ ಇರ್ತಾವ, ತೋರಿಸ್ಕೋಬೇಕ್ ಯಾವಾಗ ನಾ ಬರ್ಬೇಕ್ ಯಾವಾಗ, ಬಸ್ ಒಂದು ಬರವಲ್ವಾಗ್ಯಾವಲ್ಲಪ್ಪ ದೇವ್ರೇ. ಯವ್ವಾ ದೇವ್ರೇ, ಬಸ್ಸೇ ಬರಲ್ತು, ಕೈಯರ ಬಾಳ್ ನೋವ್ ಆತದ, ಹೆಂಗ್ ಮಾಡೋದೀಗ?
ಏನೋ ದೋಸ್ತ, ಗಾಡಿ ತಗೊಂಡ್ ಬರ್ಲಿಲ್ಲ ಇನ್ನ ಇವ್ರ ಕಡೆ, ಎಷ್ಟೊತ್ತಾಯ್ತು?
ಬಡ್ಕೊಂಡೆ ನಾನು ಆಗ ಕೊಡಬೇಡ ಅಂತ ಹೇಳಿ.
ನಾ ಬರ್ತಾ ತಿಳ್ಕೊಂಡಪ್ಪ ಜಲ್ದಿ.
ಎಲ್ಲಿ ಬರ್ತಾನ ಈಗ? ಆ ಕಡೆ ಅಂತೂ ನನಗಂತೂ ಪೆಟ್ರೋಲ್ ಪಂಪ್ ಎಲ್ಲಿ ಕಂಡಿಲ್ಲ.
ಮತ್ತ್ ಹೆಂಗ್ ಮಾಡೋದಿನ್ನ?
ಏನ್ ನೋಡಮ್.
ಗಾಡಿ ಇರ್ಲಿ ಹೆಂಗಿದ್ರು.
ಆಯ್ತಲ್ಲ ಹೆಂಗು ಗಾಡಿ.
ಗಾಡಿ ಐತಿ, ಚಲೋ ಐತಿ ಅದೆಲ್ಲ ಗಾಡಿ, ಮತ್ತ ಮಸ್ತ್ ಅದ.
ಅದೆಲ್ಲ ಚಲೋ ಅವ. ಹ್ಮ್, ಬರ್ತಾನ ತಗೋರಿ.
ನೋಡೋಣ ಬರ್ಲಿಕ್ಕಪ್ಪ ತಗೊಂಡ್.
ಸರಿ ಸರಿ, ಗಾಡಿ ಮೇಲೆ ಸರಿ.
ಯಾರು?
ನೋಡ್ ನೋಡಾಕೇನ್ ತುಳುರ್ ಇದ್ದಂಗ ಕಾಣ್ತೀರಿ, ನನ್ ಗಾಡಿ ಮೇಲೆ ಕೂತಿರಿ.
ಓ.
ಸರಿ ಸರಿ.
ನಮ್ ಫ್ರೆಂಡ್ ಗಾಡಿ ಐತ್ರಿ, ಬೇರೆ ಅವ್ರದ್ರಿ. ಅವ್ರ ಗಾಡಿ ತಗೊಂಡ್ ಹೋಗ್ಯಾರ್ರಿ.
ಯಾರು ಹೇಳ್ತಾರ?
ಏ, ಪೆಟ್ರೋಲ್
ನನ್ ಗಾಡಿ ಯಾರು ಹೇಳ್ತಾರ?
ನನ್ ಗಾಡಿ ಹೋಗ್ಯಾರ್ರಿ
ಖಾಲಿ ಆಗ್ಯದ ಅಂತ ನೀವು ಗಾಡಿ ತಗೊಂಡೋಗೇನ್ರಿ?
ನನ್ನ ಲಗ್ನದಾಗ ಕೊಟ್ಟಾರ ಇದು ಆಯರಿ ಅಂತೇಳಿ ಹೋಗ ಮಾರ.
ಏ,
ಸರ್. ಹೋಗ್ಯಾರ್ರಿ ಅವ್ರಿ ಗಾಡಿ ಅವ್ರದ್ದು ಹೋಗ್ಯಾರ್ರಿ.
ಯಾರು ಹೇಳ್ತಾರ? ಯಾರು ನೋಡಿ ಗಾಡಿ ಚಾವೇರಿ ನೋಡ್ತೀರಿ ಇಲ್ಲ?
ನಮ್ ಗಾಡಿ ತಗೊಂಡ್.
ನನ್ ಬಲ್ಲಿ ಐತಿ, ನಂದ್ ಐತಿ ಗಾಡಿ.
ಹಾ,
ಹಾ,
ಇಲ್ಲಿ ಹಚ್ಚಿ ಹೋಗಿನ, ಇಲ್ಲೇ ಹೊಲಕ್ ಹೋಗಿ ಬರೋದ್ರಾಗ ಮತ್ ನಂದ್ ಐತಿ ಅಂತಿಲ್ಲ.
ಇನ್ನ ಈಗ ಪೆಟ್ರೋಲ್
ಹಾ,
ನಮ್ ಗಾಡಿ ಹೋಗ್ಯಾರಿ, ಪೆಟ್ರೋಲ್ ಗಾಡಿ ಐತ್ರಿ.
ಖಾಲಿ ಆಗ್ಯದ ಅಂತ ನಮ್ ಗಾಡಿ ತಗೊಂಡೋಗ್ಯಾನ್ರಿ.
ಯಾವನೋ ನಿಮಗ್ ಬಕ್ರಾ ಮಾಡಿ ಒಯ್ದಿರ್ಬೇಕು, ನನಗೇನ್ ಗೊತ್ತಾ? ನನ್ ಗಾಡಿ ಐತಿ. ಸರಿ ಸರಿ.
ಸರ್, ಓ ಅಣ್ಣ, ಓ ಅಣ್ಣ. ಏ ಏನು ಅವನು ಹೋದ ಇವನು ಹೋದ, ಮತ್ತೆ ಹೆಂಗೇನ್ ಮುಂದ?
ನಾ ಹೇಳ್ದೆ, ಹೇಳಿದ್ರು.
ಗಾಡಿನೂ ಹೋಯ್ತು. ಅಯ್ಯಪ್ಪೋ, ಅದ ನೋಡಂಬ ಎಲ್ರ ನೋಡಂಬ, ಅದ ನೋಡಂಬ, ಬಾ ಬಾ ನೋಡಂಬ.
ಆಯ್ತ್ ನೋಡು. ನಡಿ ನಡಿ ನೋಡಮ್ ನಡಿ. ನೋಡು.
ಎಷ್ಟೊತ್ತಾತ್ ನಾ ಕೂತು, ಕೈ ಒಂದ್ ನೋವ ಅಂತತಿ, ಒಂದು ಬಸ್ ಬರುವಲ್ಲಾಗ್ಯಾವಲ್ಲ.
ದೋಸ್ತ, ಹೆಂಗ್ ಮಾಡುದು? ನಾಲ್ಕು ರೋಡ್ ಅದಾವ ಇಲ್ಲಿ.
ಹೌದಿಲ್ಲ, ಯಾಕಡೆ ಹೋದ್ನ ಗೊತ್ತು.
ಈ ಕಡೆ ಹೋದ್ನು ಈ ಕಡೆ ಯಾಕೋ ಗೊತ್ತಾಗ್ಲಿಲ್ಲಲ್ಲೋ, ಹೆಂಗ್ ಮಾಡುದು? ಹಾ, ಅಲ್ಲಿ ಕುತ್ತಾರ ಕೇಳಂಬ ಅವ್ರಿಗೆ, ನೋಡಂಬ ಕೇಳಂಬ. ಅಜ್ಜಾರ, ಈ ಕಡೆ ಒಂದು ವೈಟ್ ಸ್ಕೂಟಿ ಗಾಡಿ ನೋಡ್ರಿ ಅಣ್ಣ, ಆಕ್ಟಿವಾ.
ಹೊಸ ಗಾಡಿ ಐತ್ ನೋಡ್ರಿ ಅದು.
ಯವ್ವಾ, ಈ ಭಾಡೆಗೊಳಗ್ ನಾ ಅಜ್ಜಿ ಕಂಡಂಗ್ ಕಾಣಕತ್ತೇನಿ.
ಮೇಡಮರ, ಹೊಸ ಆಕ್ಟಿವಾ ಅದ ರೀ ನಂದು. ಪೆಟ್ರೋಲ್ ಅದಕ್ಕೆ ಬಂದಿದ್ದ ಒಬ್ಬ, ಕೊಟ್ಟಿನಿ, ತಗೊಂಡ್ ಹೋಗ್ಯಾನ್ರಿ. ಈ ಕಡೆ ನೋಡ್ರಿ ಏನ್ರಿ ನೀವೇನ್ರಿ?
ಬಿಳಿ ಕಲರ್ ಐತ್ ನೋಡ್ರಿ ಗಾಡಿ ಅದು ನೋಡ್ರಿ. ಚಸ್ಮಾದು ಹಾಕೊಂಡ್ ಬಂದಿದ್ ನೋಡ್ರಿ ಅವ.
ಈ ಕಡೆ ಹೋಗ್ಯಾನ ನೋಡ್ರಿ ಏನ್ ನೀವು? ಹೊಸ ಗಾಡಿ ಐತ್ರಿ.
ಹೌದಾ, ಅದು ನಿಂದೆ? ಈ ಕಡೆ ಹೋಗಲ್ಲಪ್ಪ.
ಹ್ಞೂನ್ರಿ ಹ್ಞೂನ್ರಿ.
ವಾ ಪರಮಾತ್ಮ.
ನಮ್ದಿತ್ರಿ ಗಾಡಿ ನಮ್ಮದು ವೈಟ್ ಕಲರ್ ಚಲೋ ಐತ್ರಿ.
ಹೋಗೋಯಪ್ಪ, ನಿಮ್ ಗಾಡಿ ಹಿಡಿದ್ರೆ ನನ್ ಕೈ ಹೆಂಗ ಬಡಿತ.
ಹೊಸ ಗಾಡಿ ಐತ್ರಿ ಅದು.
ನಿಮ್ ಗಾಡಿದ ನನ್ ಕೈದ್ ನೋವಾಗ ನಾನು ಬಸ್ ಸಂಬಂಧ ನಿಂತಿದ್ನಿ, ನೀವೇನ್?
ಅಯ್ಯರ್ ಏನಾತ್ರಿ?
ಅಯ್ಯೋ, ನೀವ ನಿಮ್ ಗಾಡಿ ಹೋರೋಯಪ್ಪ ಆ ಕಡೆ ಎಲ್ಲಿದ್ ಬಂದಿರಿ? ನನ್ಗ ಕೈ ಬಡದ್ ನೋವಾಗ್ಯದ ಇಲ್ಲಿ ಗಾಡಿ ಅಂತ ಗಾಡಿ.
ಅಜ್ಜಾರ್ ಹೊಸ ಗಾಡಿ ಐತ್ರಿ.
ಹೋರೋ ನಿಮ್ ಮಣ್ಣಾಗಿಟ್ಟು ಬರ್ಲಿ, ಏನ್ ಗಂಟು ಬಿದ್ದೀರಿ ನನಗ?
ಇವತ್ತು ಗ- ಗಾಡಿ ಒಂದ್ ತೊಗೊಂಬಂದಿನಿ, ಏನ್ ಹಿಂದ್ ಬರ್ಲಾತಾರೋ ಏನ್ ಮಾಡಾತಾರೋ ಅವನು. ಒಟ್ಟನ್ ಕಡ್ಲಾತದ ಅನ್ಕ ಇಲ್ಲೇ ನಿಂದ್ರಿಸ್ಕೊಂಡ್ ನೋಡೋಣ, ಒಂದ್ ಬಾತ್ರೂಮ್ ಕಡೆ ಹೋಗಿ ಬರ್ತಾನ ಒಂದಿಟ್ಟು. ಇಲ್ಲಿ ಎಲ್ಲಿ ನೀರ್ ಇದ್ದಂಗ ಅದಾವ ಇಲ್ಲಿ ಯಾರಿಗ್ ಗೊತ್ತ. ಮಸ್ತ್ ತಿಳಿ ನೀರ್ ಅದಾವ ತಡಿ, ಇಲ್ಲೇ ತುಂಬ್ಕೊಂಡ್ ಬರ್ತೀನಿ. ಮಸ್ತ್ ಬಾರಿ ಚಲೋ ತಿಳಿ ದೇವ್ರ ಕೊಟ್ಟ ನೀರ್ ಅದಾವ ಇಲ್ಲಿ. ಆಹಾ, ಈಗ ಆನಂದ ಆತ್ ನೋಡಪ್ಪ, ಈಗ ಹೊಟ್ಟೆ ಸಾಪ್ ಆಯ್ತ್ ನೋಡು.
ಕನಸಲು ನೀನೆ ಮನಸಲು ನೀನೆ ನನ್ನಾನೆ. ಆ ಆ ಗಾಡಿ ಚಾವಿ ಒಂದ್ ಬಿಟ್ಟಾರ ಯಾರ್ದೋ ಏನೋ ಗಾಡಿ.
ಯಾರು ಬಂದ್ರ ಕಾಣ ಗಾಡಿ ತಗೊಂಡ್ ಹೊಂಟ ನಂದು. ಏ ಏ, ಯಾರು ಅವನೇ?
ಏ ಮುಚ್ಕೊಂಡ್ ಕುಂಡ್ರಲೆ.
ಏ ಬಂದ್ ತಡಿ, ಏ ಬಂದ್ ತಡಿ, ನೀನ್ ಬಂದ್ ತಡಿ, ಬಂದ್ ತಡಿ, ಬಂದ್ ತಡಿ, ಬಂದ್ ತಡಿ.
ಏ ದಮ್ ಇದ್ರ ಬಾರ್ಲೆ ನೋಡು. ಬಾ ಬರಾಕ್ ಯಪ್ಪ ಬಂದೇ ಬಿಟ್ಟ.
नहीं मुंह मोड़ के दिल तोड़ के सच कहते हैं दुनिया वाले प्यार किए.
ಹೊಸ ಗಾಡಿ ಸಿಕ್ಕೈತಿ ನನಗ, ಫುಲ್ಲ ಖುಷಿ ಫುಲ್ ಖುಷಿ.
ಏ ತಡಿಯೋ ತಡಿಯೋ, ಏ ರೊಕ್ಕ ಕೊಡ್ತೀಯಪ್ಪ?
ಏ ರೊಕ್ಕ ಬೇಕಿಲ್ಲ, ಬಾ ಗಾಡಿನ ಕುಂಡ್ರ, ಸದ್ಯ ಕೊಡ್ತೀನಿ ಬಾ ಕುಂಡ್ರ, ಸದ್ಯ ಕೊಟ್ಟೆ ಬಿಡ್ತೀನಿ.
ಐವತ್ತು ಕೊಡ್ಬೇಕು ನಾನು.
ಹಾ ನಡಿ ಕುಂಡ್ರ. ನಿನ್ನ ರೊಕ್ಕ ಬೇಕಿಲ್ಲ, ತಡಿ ಒಂದ್ ನಿಮಿಷ, ನಮ್ಮ ಮಾಲಕರಿಗೆ ಫೋನ್ ಮಾಡ್ತೀನಿ.
ಹಾ.
ಅವ್ರು ಗಾಡಿ ಮಾರಿಸ್ದಾಕ ನೀನ್ ರೊಕ್ಕ ಕೊಟ್ಟೆ ಬಿಡ್ತೀನಿ ನೀನ್. ಫೋನ್ ಹಚ್ಚೇ ಬಿಡ್ತೀನಿ ಗಪ್ಪ. ಹಾ ಹಲೋ ರೀ ಅರ್ಜುನ ಅಣ್ಣ, ಇದು ಅರ್ಜೆಂಟ್ ನಮ್ ಫ್ರೆಂಡ್ ಗಾಡಿ ಒಂದು ಇದು ಮಾರುದಿತ್ರಿ, ಅವನಿಗೆ ಹಾಸ್ಪಿಟಲ್ ದುಡ್ಡು ಬೇಕಾಗ್ಯಾವಂತ್ರಿ.
ಹಾ ರೀ ಹೇಳ್ರಿ. ಹೌದ್ರಿ, ಯಾವ್ದೈತ್ರಿ ಗಾಡಿ ನಿಮ್ದು?
ಹಾ ರೀ, ಇದು ಗಾಡಿ ಎಕ್ಸೆಸ್ ಆದ್ರಿ ಅಣ್ಣ.
ಎಕ್ಸಿಸ್ ಅದ್ರಿ.
ಹಾ ರೀ.
ಹಾ ಬರ್ರಿ, ತಗೊಂಡ್ ಬರ್ರಿ ನೋಡೋಣಂತ.
ಆ ಈಗ ಎಲ್ಲಿ ನಿಮ್ಮ ಆಫೀಸ್ ಕಡೆ ಬರ್ಬೇಕ್ರಿ ಏನ್ ಮನಿ ಕಡೆ ಬರ್ಬೇಕ್ರಿ ಅಣ್ಣ?
ಏ ಮನಿ ಕಡೆ ಬರ್ರಿ, ನಾ ಮನ್ಯಾಗ ಅದೀನಿ, ಮನಿ ಕಡೆ ಬರ್ರಿ.
ಅದಕ್ಕ ಸ್ವಲ್ಪ ಅಮೌಂಟ್ ಪೂರ್ತಿ ಪೇ ಮಾಡ್ಬೇಕ್ರಿ ಅಣ್ಣ, ಅರ್ಜೆಂಟ್ ಇತ್ರಿ.
ಆ, ಬರ್ರಿ ಬರ್ರಿ ನೋಡೋಣ ಬರ್ರಿ, ಗಾಡಿ ತಗೊಂಡ್ ಬರ್ರಿ ನೋಡೋಣಂತ.
ಆಯ್ತ್ ಆಯ್ತ್ರಿ, ಸದ್ಯ ಬಂದೆ ನೋಡ್ರಿ.
ಬರ್ರಿ ಬರ್ರಿ ಬರ್ರಿ.
ಓಕೆ ರೀ, ನಿನಗ ಹತ್ತು ನಿಮಿಷನಾಗ ಸದ್ ರೊಕ್ಕ ಕೊಡಿಸ್ತೀನಿ. ಮನಿ ಅಂತಕ್ ಬಾ ಯಾರ ನಡಿ. ಮತ್ ನೋಡಪ್ಪ ಮಾಲಕರ ಮನಿ, ಬಡ ಬಡ ಗಾಡಿ ಕೊಟ್ಟ ರೊಕ್ಕ ಇಸ್ಕೊಂಡ್ ರೈಟ್ ಹೇಳಿ ಬಿಡು. ಮಾಲಕ್ರ ಮಾಲಕ್ರ,
ಹಾ ಬಂದೆ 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 ಬಂದೆ.
ಹಾ ಬಂದ್ರಿ.
ಹಾ ರೀ, ಇದೇ ನೋಡ್ರಿ ಗಾಡಿ.
ಎಲ್ಲರಿ ಗಾಡಿ? ಇದೇ ರೀ ಗಾಡಿ?
ಹಾ ಇದೇ ರೀ.
ಎಷ್ಟ್ ವರ್ಷದಿಂದ ಐತ್ರಿ ಇದ?
ಇದು ಎರಡ್ ವರ್ಷದ ನೋಡ್ರಿ ಗಾಡಿ.
ಎರಡ್ ವರ್ಷದಿಂದ ಅದ್ರಿ.
ಹಾ ರೀ, ಇದು ನಮ್ ಫ್ರೆಂಡ್ ರೀ, ಇವ್ರದೇ ರೀ.
ಯಾರ್ದ್ರಿ ಗಾಡಿ ಇದ?
ಅರ್ಜೆಂಟ್ ಇವ್ರಿಗೆ ದವಾಖಾನಿಗೆ ರೊಕ್ಕ ಬೇಕಾಗ್ಯಾವ.
ಹಾ ಹೌದ್ರಿ.
ಒಟ್ಟ ಹತ್ತ್ ಹದಿನೈದು ಮಿನಿಟ್ನಾಗ ರೊಕ್ಕ ಬೇಕಾಗ್ಯಾವ. ಅದ್ರ ಸಲುವಾಗಿ ನಮ್ಮ ಆರೋ ಸಲುವಾಗಿ ನಿಮ್ ಅಂತ ಕರ್ಕೊಂಡ್ ಬಂದೇವಿ ನಾವು.
ರೇಟ್
ಇದು ಒಂದ್ ನಲವತ್ತೈದು ಸಾವಿರ ಹೇಳ್ತೇವ್ರಿ
ಏ ಬಾಳ ಆಯ್ತ್ರಿಪ್ಪ. ಎಲ್ಲಿ ನಲ್ವತ್ತೈದು ಸಾವಿರ ಹೊಸ ಗಾಡಿ ಬರ್ಲಾಕತ್ತಾವ, ನಲ್ವತ್ತೈದು ಸಾವಿರ ರೂಪಾಯಿ ಹೇಳತ್ತೀರಿ ನೀವು.
ಸಾಹೇಬ್ರಿ. ಸಿಂಗಲ್ ಹ್ಯಾಂಡ್ ಯೂಸ್ ಅದ್ರಿ ಗಾಡಿ, ಅದನ್ನ ವಿಚಾರ ಮಾಡ್ರಿ.
ಸಿಂಗಲ್ ಡಬಲ್ ಕೂತ್ ಬಂದಿರಲ್ಲ ಏನಾಗ ಇಬ್ರು ಕೂಡಿ.
ಡಬಲ್ ಕೂತ್ರಿ ಅದಕ್ಕೇನಾದ್ರಿ.
ಹಾ ಮತ್ ಸಿಂಗಲ್ ಯೂಸ್ ಅಂತೀರಿ, ಎಲ್ಲ ರಫ್ ಯೂಸ್ ಆಗ್ಯದ.
ಗಾಡಿ ಹಂಗ ನೋಡ್ರಿ ಮೊದಲ ಗಾಡಿ ನೋಡು. ಏನಿಲ್ರಿ, ಅವ್ರ ಹುಡುಗ ನಿತ್ತಲ್ಲಿ ಗೀಚ್ ಹಾಕ್ಯಾನ್ರಿ, ಮತ್ತೊಂದ್ ಏನಾಗಿಲ್ಲ.
ಕೊಡ್ರಿ ಹೇಳ್ರಿ ಪಟ್ನೆ ಜಲ್ದಿ, ನನಗೂ ಹೋಗುದು ಅರ್ಜೆಂಟ್ ಅದ ರೀ.
ಆ ನೋಡ್ರಿ, ಒಂದ್ ಐದ್ ಸಾವಿರ ಕಮ್ಮಿ ಕೊಡ್ರಿ.
ಏ ಬ್ಯಾಡ್ರಿ, ಹತ್ತು ಸಾವಿರ ರೂಪಾಯಿ ಕೊಡ್ತೇವ್ ನೋಡ್ರಿ.
ಹಾ ಏ ಹತ್ತು ಸಾವಿರ ರೂಪಾಯಿಗೆ ಹೆಂಗ್ ಬರ್ತದ್ರಿ ಗಾಡಿ?
ನಾವ್ ಮನ್ ತಂದೇವ್ ನೋಡ್ರಿ ಅಲ್ಲಿ ಗಾಡಿ ಅದ ಎಲ್ಲಾ ಕೂಡ ಹದಿನೈದು ತಿಂಗಳ ಗಾಡಿ ಅದ, ಇಪ್ಪತ್ ಸಾವಿರ ಕೊಟ್ಟು ತಂದೇವ್, ಸೈನ್ ಗಾಡಿ ಅದ ರೀ.
ಆ ಗಾಡಿ ಈ ಗಾಡಿ ಒಂದೇ ಏನ್ರಿ?
ಎಲ್ಲ ನೋಡಿ ಕೊಡ್ರಿ ಪಟ್ನೆ, ಹತ್ತು ಸಾವಿರ ರೂಪಾಯಿ ಕೊಡ್ತೇವ್, ಕೊಟ್ಬಿಡ್ರಿ.
ಆಗಂಗಿಲ್ರಿ. ಲಾಸ್ಟ್ ಲಾಸ್ಟ್ ಮೂವತ್ ಕೊಡ್ರಿ.
ನೋಡ್ರಿ ಹ್ಯಾಂಗ ಮಾಡ್ತೀರಿ ಮತ್ತ. ಏ ಮೂವತ್ತು ಕೊಡ್ಲಾಕ ತಲೆ ಕೆಟ್ಟದ ನಮಗ.
ಎರಡ್ ವರ್ಷದ ಅದ್ರಿ ಗಾಡಿ, ಹೊಸ ಗಾಡಿ ಅದ.
ಏ ಬ್ಯಾಡ್ರಿ.
ಹೇಳ್ರಿ, ಜಲ್ದಿ ಮಾಡ್ರಿ, ಹೋಗುದೈತಿ.
ಹ್ಮ್ ಈಗ ಲಾಸ್ಟ್ ನೀವೇ ಹೇಳ್ಬಿಡ್ರಿ, ಇನ್ನೊಂದ್ ಇನ್ನೊಂದ್ ರೇಟ್ ಹೇಳ್ಬಿಡ್ರಿ.
ಏ ನೋಡಿ ಕೊಟ್ಬಿಡ್ರಿ, ಯಾಕೆ ಸಮಯ ಮಾಡ್ಕೊಂಡ್ ಕುಂದಿರ್ತೀರಿ ನೋಡಿ ಎಲ್ಲಾ ಖರ್ಚು. ಇನ್ನೊಂದ್ ಸಾವಿರ ರೂಪಾಯಿ ತಗೋರಿ ಹೆಚ್ಚಿಗೆ ತಗೊಂಡ್ ಕೊಟ್ಬಿಡ್ರಿ.
ಬೇಡ, ಲಾಸ್ಟ್
ಇರ್ಲಿ, ಯಾಕ ಯಾಕ ಬಾಳ ಯೂಸ್ ಆಗ್ಯದ ಗಾಡಿ, ರಫ್ ಯೂಸ್ ಆಗ್ಯದ.
ನಿಮಗೂ ಬೇಡ ನಮಗೂ ಬೇಡ, ಒಂದ್ ಮೂವತ್ ಸಾವಿರಕ್ಕ ಇದು ಮಾಡ್ಬಿಡ್ರಿ.
ಏನ್ ಬೇಡ, ಹನ್ನೆರಡು ಸಾವಿರ ರೂಪಾಯಿ ಕೊಡ್ತೇವೆ, ಹ್ಞೂ ಅಂದ್ರೆ ಕೊಡ್ರಿ, ಇಲ್ಲ ಅಂತ ತಗೊಂಡ್ ಹೋಗ್ಬಿಡ್ರಿ ಅದನ್ನ.
ಏ ಬ್ಯಾಡ್ರಿ
ತಗೋಬೇಕು, ತಗೋ, ಇರ್ಲಿ ತಗೋ, ಇರ್ಲಿ ತಗೋ. ಟೈಮ್ ಆಗೈತಿ, ಹೋಗುದೈತಿ.
ಬ್ಯಾಡ್ರಿ.
ಹ್ಯಾಂಗ ಮಾಡ್ತೀರಿ ಕೊಡ್ರಿ, ಕೊಡ್ತೀರಿಲ್ಲ ಕೊಡ್ರಿ, ಇವಾಗ ರೊಕ್ಕ ಕೊಡ್ರಿ.
ನೋಡ್, ಏ ಲಾಸ್ಟ್ ಒಂದ್ ಕಡೆಗೆ ಇಪ್ಪತ್ತೈದ್ ಸಾವಿರ ಮಾಡ್ರಿ.
ಹಾ ಹಾ ಲಾಸ್ಟ್ ನೋಡ್ರಿ, ನಿಮ್ಗೂ ಬೇಡ ನಮಗೂ ಬೇಡ, ಹದಿನೈದು ಸಾವಿರ ರೂಪಾಯಿ ಕೊಡ್ತೀನಿ, ಹ್ಞೂ ಅಂದ್ರೆ ರೊಕ್ಕ ತಗೋರಿ, ಇಲ್ಲಾಂದ್ರೆ ಹೋಗ್ರಿ.
ಹೆಂಗೋ ಇರ್ಲೆ, ಆಯ್ತ್ ಕೊಡ್ರಿ.
ಇರ್ಲಿ ತಗೋ, ಇರ್ಲಿ ತಗೋ.
ಹಾ ಎಣಸ್ಕೋರಿ.
ಮಕ್ಳೇ ನೋಡಪ್ಪ,
ನಕಲಿ ಹಂಗ್ರಿ, ಬ್ಯಾಂಕಿನ್ ತಗೊಂಡ್ ಬಂದೇವ್ ವಿನಾಯಕ ಹೊಸ ನೋಟ.
ಕಾಣಲಾಗ್ಯಾರ ಸರ್.
ಹಾ ಹಾ
ಮತ್ತೆ ಈ ಗಾಡಿ ಪೇಪರ್ ರೀ
ಗಾಡಿ ಪೇಪರ್ ಎಲ್ಲ ಓಕೆ ಅದಾವ್ರಿ.
ಏನೇನ್ ಅದಾವ್ರಿ ಪೇಪರ್?
ಗಾಡಿದು ಉತಾರಿ ಅದ್ರಿ.
ಹಾ
ಮತ್ತ
ಗಾಡಿ ಇರ್ತಾವ.
ಸುಮ್ಮನೆ ಅವ್ರಿಗೆ ಗೊತ್ತಾಗಲ್ಲ, ಏನ್ರ ಮಾಡಿ ಹಾಕಿ ಹೋಗು. ಏ ಮಳ್ಳ. ಮತ್ತ ಬ್ಯಾಂಕ್ ಪಾಸ್ಬುಕ್ ಅದ್ರಿ, ಗಾಡಿದು ಒಟ್ಟಿನ ಐಡಿ ಅದ್ರಿ.
ಹಾ ಹೌದಾ?
ಹಾ ಮತ್ತ ಫೋಟೋ ಅದ್ರಿ.
ಹಾ ಹಾ ಹೊಲ ಹೇಳ್ತೀರಿ, ಗಾಡಿ ಹೇಳತ್ತೀರಿ ನೀವು?
ಇವೆಲ್ಲಾ ಏನದಲ್ರಿ ಮನ್ಯಾಗ ಬಿಟ್ಟು ಬಂದೇನ್ರಿ. ಏ ಗಾಡಿದ್ರಿ.
ಹೌದ್ರಿ, ಗಾಡಿ ಉತ್ತಾರಿ ಬಂದಾವ ಈಗ?
ಹಾ ರೀ, ಈಗ ಉತಾರಿ ಮಾಡಾಕತ್ತಾರ, ನಿಮಗ್ ಗೊತ್ತಿಲ್ರಿ. ಈಗೆಲ್ಲಾ ಬೇಸಿಕ್ಸ್ ಗಾಡಿ ಅದಾವಲ್ರಿ ಇವು, ಅದಕ್ಕಾಗಿ ನಾ ಹಿಂಗ್ ಹೋಗಿ ಹಿಂಗ್ ಮನ್ಯಾಗಿನ ಪೇಪರ್ಸ್ ತಂದ್ ನಿಮ್ಗ್ ಕೊಟ್ಟು ಬಿಡ್ತೀನಿ.
ಹಾ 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 ಏ ತೊಂಬ.
ಬರೋಮ್ರೆ ಬಾ.
ಹಾ ಬರ್ರಿ ಬರ್ರಿ, ಆರಾಮ್ ಸರಿ ಬರ್ರಿ.
ಓಕೆ ಬಾರು ಓಡು.
ಓಕೆ ನಡಿ, ಗಾಡಿ ಒಂದ್ ಚಲೋ ಸಿಕ್ತ ಮಾಡ ಆಯ್ತು ನಡ್ರಿ. ಗಾಡಿ ಒಂದ್ ಚಲೋ ಅದ ಮಾಡೋಣ ಬರ್ರಿ ನಡ್ರಿ. ಏ ಚಲೋ ಅದ ಗಾಡಿ.
ರೊಕ್ಕ ಕೊಡು ದೋಸ್ತ,
ಏ ಕೊಡ್ತೀನಿ ಬಾರೋ, ಅಲ್ಲಿ ಮುಂದ್ ಕೊಡ್ತೀನಿ ಬಾರೋ.
ರೊಕ್ಕ ಕೊಡು ಹಂಗೆ.
ಏ
ಈ ವಿಡಿಯೋದಲ್ಲಿಯೂ ಕೂಡ ಒಬ್ಬರು ಇನ್ನೊಬ್ಬರಿಗೆ ಮೋಸ ಮಾಡಿರುವುದನ್ನು ತಾವು ನೋಡಿದ್ದೀರಿ. ಹಾಗಾದರೆ ನೆಲದ ಮೇಲೆ ಬಿದ್ದಿರುವ ಹಣ ಬೈಕ್ ಮಾಲೀಕನಿಗೆ ಸೇರಬೇಕೋ ಅಥವಾ ಅದನ್ನು ಅವರಿಂದ ಕದ್ದು ತಂದ ತಾತನಿಗೆ ಸೇರಬೇಕೋ, ಇಲ್ಲ ಅಂದರೆ ತಾತನಿಂದ ಬೈಕ್ ಕದ್ದು ತಂದು ಮಾರಿದವನ ಕೈ ಸೇರಬೇಕೋ? ಒಟ್ಟಿನಲ್ಲಿ ಆ ಹಣ ಯಾರ ಕೈ ಸೇರಬೇಕು ಎಂಬುದನ್ನು ನೀವೇ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.